ಗಾಡಿ ಅಂದರೆ ಲೋಡ್ ಇತ್ತು ಗಾಡಿಯಲ್ಲಿ. ಆ ಲೋಡ್ ಗಾಡಿಯನ್ನು ಇಮಿಡಿಯೇಟ್ಲಿ ಎಲ್ಲ ಊರಿಗೆ ಹೋದರೂ ಸಹ, ಸ್ಟೇಟ್ ಯಾವ ಸ್ಟೇಟಿಗೆ ಹೋದರೂ ಸಹ ಇಮಿಡಿಯೇಟ್ಲಿ ಮಾಡಿ ಕೊಡ್ತಾರೆ. ಅದು ಅವರಿಗೆ ರೈಟ್ಸ್ ಉಂಟು. ಇದು Mangaluru ಲ್ಲಿ ನಾನು ದುರ್ಗದಲ್ಲಿ ಪರ್ಚೇಸ್ ಮಾಡಿದ್ದೇನೆ ಅಂತ ಹೇಳಿ ಇವರು ನನ್ನನ್ನು ಸತಾಯಿಸ್ತಾ ಇದ್ರು.
ಲಕ್ಷಾಂತರ ರೂಪಾಯಿ ಕೊಟ್ಟು ಅಶೋಕ್ ಲೇಲ್ಯಾಂಡ್ ಟ್ರಕ್ ಖರೀದಿಸಿ ಬಳಿಕ ಸರ್ವಿಸ್ಗೆಂದು ಇಟ್ಟರೆ ಟ್ರಕ್ ಮಾಲಕರನ್ನು ಸತಾಯಿಸುತ್ತಾ ಬಂದಿರುವ ಮಂಗಳೂರಿನ ಸರ್ವಿಸ್ ಸೆಂಟರ್ ಒಂದರ ವಿರುದ್ಧ ಮಾಲಕರು ಗ್ರಾಹಕ ನ್ಯಾಯಾಲಯಕ್ಕೆ ದೂರು ನೀಡಲು ಮುಂದಾಗಿದ್ದಾರೆ. ಅಶೋಕ್ ಲೇಲ್ಯಾಂಡ್ ಪ್ರತಿಷ್ಠಿತ ವಾಹನ ತಯಾರಿಕಾ ಕಂಪನಿಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ಹಾಗೂ ಕೂಳೂರಿನಲ್ಲಿ ಸರ್ವಿಸ್ ಸೆಂಟರ್ ಮಾರಾಟ ಶಾಖೆಯನ್ನು ಹೊಂದಿದೆ. ಗ್ರಾಹಕರು ಟ್ರಕ್ ಎಲ್ಲೇ ಖರೀದಿಸಿದರೂ ಕೆಟ್ಟು ನಿಂತಾಗ ಸರ್ವಿಸ್ ಸೇವೆಯನ್ನು ಯಾವುದೇ ಶಾಖೆಯಲ್ಲಿ ನೀಡಬಹುದಾಗಿದೆ. ಇದೀಗ ತಲಪಾಡಿಯ ಅಬ್ದುಲ್ ಶಮೀರ್ ಎಂಬವರು Ashok Leyland ಮಂಗಳೂರು ಸರ್ವಿಸ್ ಸೆಂಟರ್ನ ಕಿರಿಕಿರಿಯಿಂದ ಬೇಸತ್ತು ಹೋಗಿದ್ದಾರೆ. ಕಂಕನಾಡಿಯ ಠಾಣೆಗೂ ಸರ್ವಿಸ್ ಸೆಂಟರ್ ವಿರುದ್ಧ ದೂರು ನೀಡಿದ್ದಾರೆ. ಮಂಗಳೂರಿನ ಟ್ರಕ್ ಮಾರಾಟ ಹಾಗೂ ಸರ್ವಿಸ್ ಶಾಖೆ ಎಂಇಎಲ್, ನಾನು ಕೂಳೂರು ಸೆಕ್ಟರ್ನಿಂದ ಟ್ರಕ್ ಖರೀದಿಸುವುದರಿಂದ ಸರ್ವಿಸ್ ನೀಡಲು ನಿರಾಕರಿಸಿದೆ. ಇದು ನನಗೆ ಮಾತ್ರವಲ್ಲ, ಹಲವಾರು ಮಂದಿಗೆ ಈ ಸಮಸ್ಯೆಯ ಅರಿವಾಗಿದೆ. ಅಶೋಕ್ ಲೇಲ್ಯಾಂಡ್ ಕಂಪನಿಯು ಈ ಬಗ್ಗೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೆ ತನ್ನ ಗ್ರಾಹಕರಿಗೆ ಅನ್ಯಾಯ ಮಾಡುತ್ತಿದೆ ಮಾತ್ರವಲ್ಲ, ಒಮ್ಮೆ ವಾಹನ ಖರೀದಿಸಿದ ಬಳಿಕ ಸರ್ವಿಸ್ ನೀಡಲು ಸತಾಯಿಸುತ್ತಿದೆ. ಹೀಗಾದರೆ ಇಂತಹ ಕಂಪನಿಯನ್ನು ನಂಬುವುದಾದರೂ ಹೇಗೆ ಎಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಸಣ್ಣ ದುರಸ್ತಿಗೆ 3-4 ದಿನಗಳಾದರೂ ವಾಹನ ವಾಪಸ್ ಕೊಡದೆ ಟ್ರಕ್ನಲ್ಲಿದ್ದ ಸರಕುಗಳನ್ನು ಕೂಡ ಡೌನ್ಲೋಡ್ ಮಾಡಲಾಗದೆ ಭಾರೀ ನಷ್ಟವನ್ನು ಅನುಭವಿಸುತ್ತಿದ್ದೇವೆ. ಈ ವಿರುದ್ಧ ಪೊಲೀಸ್ ದೂರು ಹಾಗೂ ನ್ಯಾಯಾಲಯದ ಮೆಟ್ಟಿಲು ಕೂಡ ಹತ್ತಲಿದ್ದೇವೆ ಎಂದು ಶಮೀರ್ ಹೇಳಿದ್ದಾರೆ.
ರಿಪೇರಿ ಮಾಡಿದ ನಾನು ಹೇಳ್ತೇನೆ, ನನ್ನ ಗಾಡಿ ಕೆಲಸ, ನಾನೊಬ್ಬ ಟೆಕ್ನಿಷಿಯನ್, ನಾನೊಬ್ಬ ಡ್ರೈವರ್, ನನ್ನ ಲೈಸೆನ್ಸ್ ವ್ಯಾಲಿಡಿಟಿ 21 ಇಯರ್ ಆಯಿತು. ನನಗೆ ಗಾಡಿದು ಏನು ಪ್ರಾಬ್ಲಮ್ ನನಗೆ ಗೊತ್ತಾಗುತ್ತೆ. ಆ ನನ್ನ ಗಾಡಿ ಕೆಲಸ ಅದರ ನೋಸಲ್ ರಿಪೇರಿ ಆಗಿದೆ, ಅದು ರಿಪ್ಲೇಸ್ ಮಾಡಿ ಕೊಡಬೇಕು. ಅದಕ್ಕಿರೋದು ಟೈಮ್ ಬಂದು ವಿತಿನ್ 50 ಮಿನಿಟ್ಸ್. ಆ ಕೆಲಸಕ್ಕೆ ನನ್ನನ್ನು ಅದೇ ಮ್ಯಾನೇಜರ್ ಸತಾಯಿಸಿ 24 ಗಂಟೆ ನನ್ನ ಗಾಡಿಯನ್ನು ಶೋರೂಮಲ್ಲಿ ಇಟ್ಟಿದ್ದಾರೆ. ಲೋಡ್ ಗಾಡಿ, ಈಗ ಅದರದ್ದು ಬಾಡಿಗೆ ಇಲ್ಲ, UA bill cancel ಆಯಿತು. ಕಂಪನಿಯವರ ಬಾಯಲ್ಲಿ ಎಂತೆಲ್ಲ ಕೇಳಲಿಕ್ಕೆ ಬಂತು, ಅದವರಿಗೆ ಗೊತ್ತುಂಟ? ಗೊತ್ತಿಲ್ಲ. ಇದಕ್ಕೆ ನೀವು ನಾನು ಇದನ್ನು consumer court ಗೆ ಹಾಕುತ್ತೇನೆ, ಅದರಲ್ಲಿ ಏನಿದಿಲ್ಲ. ಸೊ ಈ ನನ್ನ ಪ್ರಾಬ್ಲಮ್ ಬೇಡ, ಅಲ್ಲಿರುವ ಬಾಕಿ ಜನ ಎಷ್ಟೋ ಡ್ರೈವರ್ಸ್ ಅಲ್ಲಿ ಈಗಲೂ ಇದ್ದಾರೆ, ನೀವು ಹೋಗಿ ನೋಡಿ. ಅದು ನನಗಾದ ಪ್ರಾಬ್ಲಮ್ ಇನ್ನೊಬ್ಬರಿಗೆ ಆಗ್ಬಾರ್ದು.
ಒಟ್ಟಿನಲ್ಲಿ ವಾಹನ ಮಾರಾಟ ಹಾಗೂ ದುರಸ್ತಿ ಸೇವೆಯನ್ನು ನೀಡುವ ಕಂಪನಿಗಳು ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ವಿಶ್ವಾಸಾರ್ಹತೆಯನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂಬುದು ಗ್ರಾಹಕರ ಎಚ್ಚರಿಕೆಯಾಗಿದೆ.
क्या करेगा, परेशान हो गया। अभी ये भी भाई हमारे वजह से परेशान है।
ಆಪ್ ಕಿತ್ನಾ, ನೀವೆಷ್ಟು ದಿನ ಆಯ್ತು ಬಂದು?
ನೀನು ಬೆಳಿಗ್ಗೆ ಬಂದಿರೋದು.
ಹಾಂ, ಗಾಡಿ ಲೋಡ್ ಉಂಟಾ?
ಲೋಡ್ ಉಂಟು ಗಾಡಿ.
ಗಾಡಿ ನಂಬರ್ ನಿಮ್ಮದು?
A 63 A 0803, Hubli passing ಗಾಡಿ.
ಹುಬ್ಳಿ ಪಾಸಿಂಗ್ ಗಾಡಿ. ಇಲ್ಲಿ ಬಂದು 2 ದಿವಸ ಆಯ್ತು ಇಲ್ಲಿಗೆ.
ಹಾಂ, 2 ದಿವಸ ಆಯಿತು.
ಗಾಡಿ ಮುಟ್ತಾ ಇಲ್ಲ ಅವರು.
ಗುಜರಾತಿಂದ ಲೋಡ್ ಆಗಿರೋದು.
ಹಾಂ,
ಹೋಗೋದು ನಾನು ಕೊಚ್ಚಿನ ಹೋಗ್ಬೇಕು. ಕರೋನ್ ಪಿನೇನು ಸೌಂಡ್ ಬರ್ತಾ ಇದೆ ತೋರ್ಸಿದ್ರೆ ಇನ್ನೂ ಯಾರೂ ಕೈ ಇಡ್ತಾರಲ್ಲ ಅದಕ್ಕೆ.
ಕೈ ಎತ್ತಾ ಇಲ್ಲ.
ಕೈ ಹಚ್ತಾ ಇಲ್ಲ. ಒಳಗಡೆ ಸಡ್ನಲ್ಲಿ ಜಾಗ ಖಾಲಿ ಆಗಬೇಕು, ಆಗ ಅಂತ ಹೇಳ್ತಾರೆ ಅವರು.
ಹಾಂ,
ಸಡ್ನಲ್ಲಿ ಜಾಗ ಯಾವಾಗ ಖಾಲಿ ಆಗುತ್ತೆ ಅವ್ರದ್ದು? ಎಲ್ಲ ಗಾಡಿ ಮುಚ್ಚಿರೋದು.
ಹ್ಞೂ.
अभी हमारा मालिक बोला है आज गाड़ी यहाँ से निकलेगा तो ठीक है, नहीं निकलेगा तो हम है ना कंपनी पे कंप्लेंट ठोक देगा। हाँ, बस हमारा मालिक इतना बोल दिया।